H. K. Patil ಸಾಹೇಬರಿಗೆ ಧನ್ಯವಾದಗಳು. ಅದೇ.
ಕೂಡ ಹಾಕೋದು ಅನ್ನೋದು ಒಂದು ಒಳ್ಳೆ ಕೆಲಸ. ಎಲ್ಲೇ ಇದ್ರೂ ಜನ ಗುರುತಿಸ್ತಾರೆ ಅನ್ನೋದು ಸಾಕ್ಷಿ. ಮತ್ತು ಈ ಕೆಟ್ಟ ಬರಗಾಲದಾಗ ನೀವು ಇದನ್ನ ಮಾಡೋದ್ರಿಂದ ನೀರಿನ ಹಾಹಾಕಾರ 8 ದಿನ ಕೇಳಿದ್ರೆ ನೀರಿಲ್ಲ, 2 ರೂಪಾಯಿಗೆ 20 ಲೀಟ್ರ್ ನೀರು ಅದು. ಹಿಂಗಾಗಿ ಜನಕ್ಕೆ ತೆಗೆದ ಇಲ್ಲಿ ಇಲ್ಲೆಲ್ಲ ಹಳ್ಳ ಹಳ್ಳ ನೋಡ್ತಿರ್ತಿದ್ರಿ, ಕೊಡ ಟ್ರ್ಯಾಕ್ಟರ್ ಹೊತ್ತು ಗಾಡಿ ಸೈಕಲ್ ಮ್ಯಾಗ ನೀರಿನ ಭಾಳ ಹಾಹಾಕಾರ,
ನಾವು ಅತ್ಲಾಗ ಬರ್ತೇವೆ.
ಅದ್ರಾಗ ಈ ವರ್ಷ ಭಾಳ ಜಾಸ್ತಿ.
ಭಾಳ ಕಂಗಾಲ ಆಗೈತೆ.
ಆದರೆ ಈ ಟೈಮ್ನಾಗ ನೀರು ಕಲುಷಿತ ಆಗೋದು ಹೆಚ್ಚಿಗೆ ಕಡಿಮೆ ಆಗುತ್ತಲ್ರಿ, ಕಲುಷಿತ ಆಗಿರ್ತೈತಿ, ಆರೋಗ್ಯದ ಮೇಲೆ ಭಾಳ ಪರಿಣಾಮ ಆಗುತ್ತೆ.
ಹ್ಞೂ ಹ್ಞೂ
2 ದಿವಸ ಇದ್ರಿ ಅವರು ಆ ಟೀಮ್ನವರು.
ಹ್ಞೂ
ಒಂದು 15 ಯೂನಿಟ್ಗಳ ಪರಿಸರಗಳೆಲ್ಲ ಹೋದರು.
ಹ್ಞೂ
ಒಂದು ನೂರಾರು ಮನೆಗೆ ಹೋಗಿ ಅವರು ಸ್ಟೈಲ್, ಅದರ ಆರೋಗ್ಯದ ಮೇಲೆ ಪರಿಣಾಮ ಅದನ್ನೆಲ್ಲ ಭಾಳ ಡಿಟೇಲಾಗಿ ನೋಡ್ತಿದ್ರು ಅವರು.
ಹ್ಞೂ ಹ್ಞೂ ಈ ಪ್ರತ್ಯಕ್ಷ ಡೋಣಿ ತಾಂಡ ಅಂತದ್ರಿ ಇಲ್ಲಿ, ಅದು ನೀರಿನ ಫ್ಲೋರೋಸಿಸ್ ಅದ, ಎಲ್ಲರೂ ಮೊಣಕಾಲು ಹಿಡ್ಕೊಂಡಾರ ನೋಡಿ, ಒದ್ದಾಡ್ತಾರೆ ಪೇಚಾಡ್ತಾರೆ ಭಾಳ.
ಹ್ಞೂ ಹ್ಞೂ
ಬೈಫದವರು ಏನೋ ಅಲ್ಲೆಲ್ಲ ಊರ್ ಕಡೆ ಮಾಡ್ಯಾರ, ಅದೆಲ್ಲ ಮಾಡಿಲ್ಲ, ಅದನ್ನೇ ಮಾಡಿಸ್ರಿ ಅಂತ ಹೇಳ್ತಾರೆ. ಬೈಫದವ್ರು ಒಂದು ಮಾಡಿಸ್ತಾರೆ, ಸುಣ್ಣ ಗಿಣ್ಣ ಬಡೋದು ನೀರಿನಾಗೆಲ್ಲ ಕಡಿಮೆ ಮಾಡ್ತಾರೆ.
ಅದು ಫ್ಲೋರೈಡ್ ಕಡಿಮೆ ಮಾಡೋಕ್ಕಂತ
ಅದು ನಿಮ್ದು ಭಾಳ ಸೈಂಟಿಫಿಕ್ ಅದು.
ಅದು ಸೈಂಟಿಫಿಕ್. ಆಮೇಲೆ ಬರೀ ಫ್ಲೋರೈಡ್ಗೆ ಅಷ್ಟೇ ಸೀಮಿತ ಆಗೋದಿಲ್ಲ ಗುರುಗಳು ಅದು.
ಹ್ಞೂ
ಫ್ಲೋರೈಡ್ ಜೊತೆಗೆ ಎಲ್ಲ ಇತರ ಕಲುಷಿತ ಇವರು ಸಹಿತ ಅದು ಶುದ್ಧೀಕರಣ ಮಾಡ್ತಾರೆ.
ಹ್ಞೂ
ಹಂಗಾಗಿ ಆರೋಗ್ಯ ರಕ್ಷಣೆ ಪೂರ್ಣ ಆಗುತ್ತೆ.
ಹ್ಞೂ ಇದು ಈ ತಾಂಡದಂಥವ್ರು ಖಾಸಗಿ ಮಾಡ್ಕೊಂಡ್ರೆ ಎಷ್ಟು ಖರ್ಚು ಬರ್ತದೆ? ಇಲ್ಲೇ ಮನುಷ್ಯ ದೋಣಿ ಹ್ಞೂ
ಅಂದರೆ 8 ಲಕ್ಷ ಚಲೋತ್ನಾಗ ಬಿಲ್ಡಿಂಗು ಅದು ಎಲ್ಲ ಮಾಡ್ಕೊಂಡು.
ಡೋಣಿ ಡೋಣಿ ಗ್ರಾಮ ಪಂಚಾಯತಿ
ತಾಂಡ ಅಲ್ಲ, ತಾಂಡ ರೀ.
ಅಲ್ರಿ, ಅದು ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗಲ್ಲ.
ಹಾಂ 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 ವ್ಯಾಪ್ತಿ ಒಳಗೆ.
ಡೋಣಿ ಗ್ರಾಮ ಪಂಚಾಯತಿ ಅವ್ರು ನಮ್ಮ ಕೂಡ ಸಹಕಾರ ಮಾಡಿದ್ರೆ ಒಂದು ಎಲೆಕ್ಷನ್ ಆದ್ಮೇಲೆ ಮಾಡ್ಸೋಣ.
ಹ್ಞೂ ಹ್ಞೂ ಭಾಳ ಒಳ್ಳೆ ಮಂದಿ ಅದು.
ಅಪ್ಪವ್ರು ಅಡಾಪ್ಟ್ ಅದನ್ನ ಅಡಾಪ್ಟ್ ಮಾಡ್ಯಾರ ಅವ್ರು.
ಹಾಂ
ಹಾಂ
ಡೋಣಿ ತಾಂಡ ಮಂದಿ ಅಂದ್ರೆ
ಹಾಂ, ಒಳ್ಳೆ ಒಳ್ಳೆ ಮಂದಿ.
ಹಾಂ
ಒಂದು ಹಾಂ ನಂಬಿಕೆ ಮಂದಿ.
ಒಟ್ಟ ತಾಂಡ ಮಂದಿ ಒಳ್ಳೆಯವ್ರಿ ಅಪ್ಪ. ಹಾ,
ಅಲ್ಲಿ ಒಟ್ಟ ಸೆರೆ ಕುಡಿಯೋದು ನೋಡಿ, ಸೆರೆ ಕುಡಿದ್ರೆ 10,000 ರೂಪಾಯಿ ದಂಡ.
ಹಾಂ
ತಾವ
ಮತ್ತು ಅವ್ರ ಪಂಚಾಯತ್ ವ್ಯವಸ್ಥೆ ಭಾರಿ
ನಮ್ಮ
ಹ್ಞೂ ಚೆನ್ನಾಗಿದೆ.
ಸ್ಟ್ರಾಂಗ್.
ನಮ್ಮ ಗದಗಿನ ನವಾಪುರ ತಂಡ ಇದ್ದಂಗೆ
ಹ್ಞೂ ಇನ್ನು ಬೆಳದಡ್ಡಿ, ನವಾಪುರ ಇವೆಲ್ಲ ಒಳ್ಳೆ ತಾಂಡ.
ಬೆಳೆದಾಗ ಆ ಕೆಟಗರಿ ಬರಂಗಿಲ್ಲ,
ಇಲ್ಲಿ
ನಾಗಾವಿ ರೀ.
ನವಾಪುರ ಬರ್ತದೆ
ನವಾಪುರ್ ಒಂದರಿ.
ಹಾಂ, ಆ ನಾಗಾವಿಗೆಲ್ಲ ಹಂಚಿನ ಮನೆ ಅದಾವಲ್ರಿ.
ಅಲ್ಲಿ.
ಅಲ್ಲ, ಚಲೋ ಅದಾರ್ರಿ ಅವ್ರು.
ಹಾಂ ಹ್ಞೂ
ಗೋವಾದಾಗ ಭಾಳ ದುಡಿತಾರ ಅವರು, ಚಲೋ ಅದಾರ. ಆದ್ರೆ ಚಟಪಟ ಎಲ್ಲ ಇರ್ತಾವ.
ಹ್ಞೂ
ಬಟ್ ಈ ನವಾಪುರದಾಗ
ಅಲ್ರಿ. ಹ್ಞೂ
ಭಾಳ
ಹಂಗೆ ಶ್ರೀಮಂತಿಕೆಯೊಳಗೆ ನಾಗಾವಿನ ತಾಂಡ ಕಂಪೇರ್ ಮಾಡೋದು ಯಾರು?
ಯಾರು
ಹ್ಞೂ
ಈ ನಮ್ಮ ಗದಗಿನಾಗ ಶ್ರೀಮಂತರು ಲೊಕ್ಯಾಲಿಟಿ ಒಳಗಿನ ಶ್ರೀಮಂತಿಕೆಗಿಂತ ಹೆಚ್ಚಿಗೆ ಐತಿ.
ಹೌದ್ರಿ.
ಅಲ್ಲೇ ಸುಮಾರು 400 ಸೈಕಲ್ ಮೋಟ್ರ್ ಅದಾವ,
ಅಬ್ಬಬ್ಬ, ನಮ್ಕಿಂತ ಹೆಚ್ಚು ಅಭ್ಯಾಸ ಮಾಡ್ಯಾರ.
400 ಸೈಕಲ್ ಮೋಟ್ರ್ ಅದಾವು, ಒಂದು 20 ಕಾರ್ ಅದಾವ.
ಹ್ಞೂ ಹ್ಞೂ
ಆಮೇಲೆ ಅವರು ಹುಡುಗರು ಗೋವಾದಿಂದ ಬಂದವರು, ಇಲ್ಲಿ ಸ್ವಲ್ಪ ಚೇಂಜ್ ಇದ್ದವರು, ಅವ್ರು ಬೆಳಿಗ್ಗೆ ಬರುವುದು ಆ ರಸ್ತೆದಾಗ ಸೈಕಲ್ ಮೋಟ್ರ್, ಯಾವ ಟೈಪ್ ಸೈಕಲ್ ಮೋಟ್ರು, ಅವ್ರ ಗಾಗಲ್, ಅವ್ರ ಅರಿವಿ, ಅವ್ನು ನೋಡಿದ್ರೆ ನೀವು ಏನು ಗೆದಿದೆ ಗೆದಿರೋ ನಂಗೆ ಅಂತ.
ಈ ಸಲ ನಿಮ್ಗೆ ಒಳ್ಳೆಯ ವಾತಾವರಣ ತೋರು.
ನಿಮ್ಮ ಆಶೀರ್ವಾದ.
ಇಲ್ಲೇ ವಾತಾವರಣ ಭಾಳ ಇದು ಯಶಸ್ವಿ ಆಗಲಿ, ಒಳ್ಳೆಯದಾಗಲಿ.
ನಮ್ಮ ಆಶೀರ್ವಾದ. ನಿನ್ನೆ ಟಿಕೆಟ್ ಅನೌನ್ಸ್ ಆದ್ಮ್ಯಾಗ ಅಪ್ಪವ್ರ ಆಶೀರ್ವಾದ ತೊಗೊಂಬಂದು ಬಂದಿದ್ದೆ. ನಿನ್ನೆ ರಾತ್ರಿ ಅನೌನ್ಸ್ ಆತದು.
ಹ್ಞೂ ಹ್ಞೂ
ಪಟ್ನ ಸೀಟಿ ಕೇಳಿದೆ ಮಧ್ಯಾಹ್ನ.
ಹ್ಞೂ ನೀವು ಹಾಂ
ಮುಂಜಾನೆ ಆದ್ರೆ ನಮ್ಗೆ ಬೆಳಗ್ಗೆನ ಹೋಗ್ಬಿಡ್ತೀವಿ ನಾವು ಮನೆಗೆ.
ಹ್ಞೂ
12:30 1 ಸುಮಾರು ಆದ್ರೆ ಅಡ್ಡಿಲ್ಲ, ಇಲ್ಲ ಸಾಯಂಕಾಲ 4:30 ಮೇಲೆ ಬೇಕಾಗುತ್ತೆ.
ಹ್ಞೂ ಹ್ಞೂ ನಮ್ಮ ಮರಕಟ್ ಅಂತ ಹೇಳಿ ಇಲ್ಲಿ ಯಲಬುರ್ಗಾದ ಒಂದು ಹಳ್ಳಿರದು.
5 ನಿಮಿಷ.
ಇಲ್ಲಿ ಮಾದಿಗ ಸಮಾಜದವರು 31 ಸಾಮೂಹಿಕ ಲಗ್ನ ಇಟ್ಕೊಂಡು ರಾಜ್ಯ ಮಟ್ಟದ ಮಾದಿಗ ಲೀಡರ್ಸ್ ಎಲ್ಲ ಕಾರಜೋಳ, ನಾರಾಯಣ ಸ್ವಾಮಿ, ಆಮೇಲೆ ಮಾದಾರ ಚೆನ್ನಯ್ಯ ಅಂತ ಒಬ್ರು ಸ್ವಾಮಿಗಳು ಅದಾರ, ಅವರೆಲ್ಲ ಬಂದಿದ್ರು.
ಹೌದು,
ಅವರು ಈ SCಯಲ್ಲಿನೇ ನಾಲ್ಕನೇ ಹೊಲಿಯರು, ಸಮಗಾರರು, ಮಚ್ಚುಗಾರರು, ಮಾದಿಗರು ನಾಲ್ಕು. ಐದನೇದು ಭಟ್ಕಲಿಗರು ಅಂತ. ಈ ಇವ್ರು ಹೇಳ್ತಾರೆ ಪಂಚಮರು ಅಂತ. ಇವರು ಬಹಳ ಸಭ್ಯ ಜನಾಂಗ ಮಾದಿಗರು.
ರೈತರು ಕೂಡ ಕೆಲಸ ಮಾಡೋದು
ಹಾಂ, ನಿನ್ನೆ ಯಾವನ ಮಾಸ್ತರ್ ಇದ್ನಲ್ಲ, ಅವ್ರು ಬಹುಶಃ ಮಾದಿಗರು ಕಾಣಿಸ್ತದೆ ನೋಡ್ರಿ.
ಹಳ್ಳ್ಯಾಗ ಅವರ ಭಾಳ
ಶೆಟ್ಟಪ್ ಮಾಸ್ತರು
ಸಮಗಾರ.
ಸಮಗಾರ, ಸಮಗಾರರು. ಆಮೇಲೆ ನೀವು ರಾಜೀವ್ ಗಾಂಧಿ ಅವನು ಸಮಗಾರ ಕಾಣಿಸ್ತಾರೆ.
ಹಳೆ ಮಾಸ್ತರ್.
ಚಂದಾವರಿ
ಹಾಂ, ಚಂದಾವ್ರಿ
ಅವರು
ಸಮಗಾರ.
ಈ ನಮ್ಮ ಜೋಗಣ್ಣವ್ರ ಪ್ರೊಫೆಸರ್ ಅವರು ಮಾತಾಡೋದು ಸರ್.
ಹ್ಞೂ ಹ್ಞೂ ಮಂಜುನಾಥ್ ಮಾದಿಗ ರಾಜ್ಯ ಮಟ್ಟದ ಹ್ಞೂ
ಹಾಂ, MLC.
ನಮ್ಮ ಕಡೆ ಅಷ್ಟು ಇದ್ದಿದ್ದಿಲ್ಲಪ್ಪ ಅವ್ರ ಲೆಫ್ಟ್ ರೈಟ್.
ಹ್ಞೂ ಹ್ಞೂ ಭಾಳ ಭಾಳ ಭಾಳ.
ಬಟ್ ಹಳೆ ಮೈಸೂರು ಭಾರಿ ಪ್ರೊನೌನ್ಸ್ಡ್ ಲೆಫ್ಟ್ ರೈಟ್. ನಮಗೆ MLA ಆಗಿ ಹೋದ್ಮ್ಯಾಗ ಈ ಲೆಫ್ಟ್ ರೈಟು ತೆಗಿತ್ ನಾವು, ಇಲ್ಲ ಲೆಫ್ಟ್ ರೈಟ್ ಗೊತ್ತಾಗಿದ್ದಿಲ್ಲ ನಾವು.
ಹ್ಞೂ ಒಂದೇ.
ಒಟ್ಟು ಇವರು ಅಸ್ಪೃಶ್ಯ ಮಂದಿ ಒಂದ ಅಂತೇಳಿ ಇದು.
ಹ್ಞೂ.
ಆಮ್ಯಾಗ ಕೇಳಾಕತ್ತಿದ್ರು, ಅವರ ಹೇಳಾಕತ್ತಿದ್ರು, ನಾವು ಹೊಲಾರ ಮದುವೆ ಆಗಂಗಿಲ್ರಿ, ನಾವು ಮಾದಾರ ಮದುವೆ ಆಗಂಗಿಲ್ರಿ ಅಂತ ಹೇಳಿ. ಭಾರಿ ಅದ ಹುಡುಗರು.